ನಮಸ್ಕಾರ, Ritam Kannadaಕ್ಕೆ ಸ್ವಾಗತ. ಭಾರತದ ಮಹಿಳಾ ಮತ್ತು ಪುರುಷರ ಚೆಸ್ ತಂಡ ಚೆಸ್ ಒಲಿಂಪಿಯಾಡ್ನಲ್ಲಿ ಮೊತ್ತ ಮೊದಲ ಬಾರಿಗೆ ಅವಳಿ ಸ್ವರ್ಣ ಪದಕವನ್ನ ಗೆಲ್ಲುವ ಮೂಲಕ ಐತಿಹಾಸಿಕ ಸಾಧನೆಯನ್ನ ಮಾಡಿದೆ. ಭಾರತದ ಪುರುಷರ ತಂಡ ಒಟ್ಟು ಹನ್ನೊಂದು ಸುತ್ತಿನ ಪಂದ್ಯಗಳ ಅಂತ್ಯಕ್ಕೆ ಇಪ್ಪತ್ತೊಂದು ಅಂಕಗಳನ್ನ ಪಡೆದುಕೊಂಡು ಚಿನ್ನದ ಪದಕಕ್ಕೆ ಕೊರಳೊಡ್ಡಿತು. ಮಹಿಳಾ ತಂಡ ಒಟ್ಟು ಹತ್ತೊಂಬತ್ತು ಅಂಕಗಳನ್ನ ಗಳಿಸಿ ಅಗ್ರಸ್ಥಾನ ಪಡೆಯಿತು. ಈ ಮೂಲಕ ಮೊತ್ತ ಮೊದಲ ಬಾರಿ ಅವಳಿ ಚಿನ್ನದ ಪದಕಗಳನ್ನ ಗೆದ್ದುಕೊಂಡ ತಂಡ ಭಾರತ ಎಂಬ ಹೆಗ್ಗಳಿಕೆಗೆ ಪಾತ್ರವಾಯಿತು. ಚೆಸ್ನ ಇತಿಹಾಸವನ್ನ ನೋಡುವುದಾದರೆ ಜಗತ್ತಿಗೆ ಚೆಸ್ ಅನ್ನ ಮೊತ್ತ ಮೊದಲ ಬಾರಿಗೆ ಪರಿಚಯಿಸಿದ್ದೇ ಭಾರತ. ಸುಮಾರು ಸಾವಿರದ ಐನೂರು ವರ್ಷಗಳ ಹಿಂದೆ ಭಾರತದಲ್ಲಿ ಇದನ್ನು ಚತುರಂಗ ಎಂದು ಕರೆಯಲಾಗುತ್ತಿತ್ತು. ಭಾರತದಿಂದ ಇದು ಪರ್ಷಿಯಾಕ್ಕೆ ಹರಡಿತು. ಅಲ್ಲಿ ಅದನ್ನ ಆಕಾರಗಳು ಮತ್ತು ನಿಯಮಗಳ ಪ್ರಕಾರ ಅಭಿವೃದ್ಧಿಪಡಿಸಲಾಯಿತು ಎನ್ನಲಾಗಿದೆ. ಇನ್ನು ಮೊದಲ ಚೆಸ್ ಒಲಿಂಪಿಯಾಡ್ ನಡೆದದ್ದು ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಬ್ರಿಟನ್ನ ಲಂಡನ್ ನಗರಿಯಲ್ಲಿ. ಅದಕ್ಕೆ ಮುನ್ನ ಎರಡು ಬಾರಿ ಅನಧಿಕೃತವಾಗಿ ಚೆಸ್ ಒಲಿಂಪಿಯಾಡ್ ಟೂರ್ನಿಗಳನ್ನ ನಡೆಸಲಾಗಿತ್ತು. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರ ಪ್ಯಾರಿಸ್ ಒಲಿಂಪಿಕ್ಸ್ ನಲ್ಲಿ ಚೆಸ್ ಕ್ರೀಡೆಯನ್ನ ಸೇರಿಸಬೇಕೆಂಬ ಪ್ರಯತ್ನ ಕೂಡ ನಡೆದಿತ್ತು. ಆದರೆ ಅದು ಕೈಗೂಡಲಿಲ್ಲ. ಅದೇ ನಗರದಲ್ಲಿ ಒಲಿಂಪಿಕ್ಸ್ ಟೂರ್ನಿಯ ವೇಳೆಯಲ್ಲಿ ಪರ್ಯಾಯವಾಗಿ ಚೆಸ್ ಒಲಿಂಪಿಯಾಡ್ ನಡೆಸಲಾಯಿತು. ಆ ವರ್ಷಕ್ಕೆ ಚೆಸ್ನ ಅಂತಾರಾಷ್ಟ್ರೀಯ ಸಂಸ್ಥೆ ಅಸ್ತಿತ್ವಕ್ಕೆ ಬಂದಿತು. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ಮತ್ತು ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ನಡೆದ ಚೆಸ್ ಒಲಿಂಪಿಯಾಡ್ಗಳು ಅಧಿಕೃತವೆಂದು ಪರಿಗಣಿಸಲಾಗಲಿಲ್ಲ. ಹಾಗಾಗಿ ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ನಡೆದ ಚೆಸ್ ಒಲಿಂಪಿಯಾಡ್ ಅನ್ನೇ ಅಧಿಕೃತವೆಂದು ಕರೆಯಲಾಯಿತು. ಭಾರತದ ತಂಡ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಿಂದ ನಡೆಯುತ್ತಿರುವ ಚೆಸ್ ಒಲಿಂಪಿಯಾಡ್ಗಳಲ್ಲಿ ಭಾಗವಹಿಸುತ್ತಲೇ ಬರ್ತಾ ಇದೆ. ಹಿಂದಿನ ನಲವತ್ನಾಲ್ಕು ಆವೃತ್ತಿಗಳಲ್ಲಿ ಮೂರು ಬಾರಿ ಕಂಚಿನ ಪದಕ ಜಯಿಸಿದ್ದೇ ಶ್ರೇಷ್ಠ ಸಾಧನೆ ಎನಿಸಿತು. ಎರಡು ಸಾವಿರದ ಹದಿನಾಲ್ಕು ಮತ್ತು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಡೆದ ಚೆಸ್ ಒಲಿಂಪಿಯಾಡ್ನಲ್ಲಿ ಭಾರತ ಪುರುಷರ ವಿಭಾಗದಲ್ಲಿ ಕಂಚನ್ನು ಗೆದ್ದುಕೊಂಡಿತು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮಹಿಳೆಯರ ವಿಭಾಗದಲ್ಲೂ ಭಾರತಕ್ಕೆ ಕಂಚಿನ ಪದಕ ದೊರಕಿದ್ದು, ಇದು ಚೆಸ್ನ ತವರು ಚೆನ್ನೈನಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಡೆದ ಕೂಟದಲ್ಲಿ ಭಾರತದ ಅವಳಿ ಕಂಚಿನ ಪದಕಗಳ ಸಾಧನೆಯಾಗಿತ್ತು. ಈ ಬಾರಿಯ ಚೆಸ್ ಒಲಿಂಪಿಯಾಡ್ನಲ್ಲಿ ಭಾರತದ ಪುರುಷರ ಚೆಸ್ ತಂಡ ಶ್ರೀನಾಥ್ ನಾರಾಯಣ್ ನಾಯಕತ್ವದಲ್ಲಿ ವಿದಿತ್ ಗುಜರಾತಿ, ಅರ್ಜುನ್ ಇರಿಗೈಸಿ, ಆರ್ ಪ್ರಜ್ಞಾನಂದ, ಪಿ ಹರಿಕೃಷ್ಣ ಹಾಗೂ ಡಿ ಗುಹೇಶ್ ಅವರನ್ನೊಳಗೊಂಡು ಸಾಧಿಸಿದರೆ, ಮಹಿಳಾ ತಂಡ ಅಭಿಜಿತ್ ಕುಂಟಿ ನಾಯಕತ್ವದಲ್ಲಿ ದಿವ್ಯಾ ದೇಶ್ಮುಖ್, ಹರಿಕಾ, ತಾನಿಯಾ ಸಚ್ದೇವ್, ಆರ್ ವೈಶಾಲಿ ಮತ್ತು ವಂತಿಕಾ ಅಗರ್ವಾಲ್ ಅವರನ್ನ ಒಳಗೊಂಡು ಅಗ್ರಸ್ಥಾನವನ್ನ ಅಲಂಕರಿಸಿತು. ನಲವತ್ತೈದನೇ ಆವೃತ್ತಿಯಲ್ಲಿ ಭಾರತ ಈ ಹಿಂದಿನ ಎಲ್ಲಾ ದಾಖಲೆಗಳನ್ನ ಮುರಿದು ಹೊಸ ಎತ್ತರಕ್ಕೆ ತಲುಪಿದೆ. ಇದರ ಹಿಂದೆ ಕ್ರೀಡಾಳುಗಳ ಶ್ರದ್ಧೆ ಹಾಗೂ ಪರಿಶ್ರಮ ಬಹಳ ಇದೆ. ಜೊತೆಗೆ ಸರ್ಕಾರ ನೀಡುತ್ತಿರುವ ಬೆಂಬಲವೂ ಮುಖ್ಯ ಕಾರಣವಾಗಿದೆ. ನುರಿತ ತಜ್ಞರ ಮಾರ್ಗದರ್ಶನದ ಜೊತೆಗೆ ಸರ್ಕಾರದ ಪ್ರೋತ್ಸಾಹ ಈ ಸಾಧನೆಗೆ ನಾಂದಿಯಾಯಿತು ಎಂಬುದು ಹಲವರ ಅಭಿಪ್ರಾಯ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.